ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಏನಪ್ಪ ಇವತ್ತು ವಿಶೇಷ ಅಂದರೆ, ಕಮ್ಮಿ ಬಜೆಟಲ್ಲಿ ಹೆಂಗೆ ಹಂದಿಗೂಡು ಮಾಡ್ಬೋದು. ನಿಮಗೆ ಯಾವುದೇ ಇಟ್ಕೆ ಕೆಲಸ ಬೇಕಿಲ್ಲ, ಯಾವುದೇ ಮರದ ಕೆಲಸ ಬೇಕಿಲ್ಲ, ಯಾವುದೇ ಕೆಲಸದಾರ ಬೇಕಿಲ್ಲ, ನೀವೇ ಮಾಡ್ಕೋಬೋದು ಹಂದಿಗೂಡನ್ನ. ಯಾವ ಥರ ಮಾಡ್ಬೋದು, ಅದನ್ನು ಯಾವ ರೀತಿ ಮಾಡ್ಬೋದು ಏನು ಅನ್ನೋದು ತೋರಿಸ್ತೀನಿ ಬನ್ನಿ. ಇವತ್ತು ನಾನು ಮಾಡಿಸಿದ್ದೀನಿ, ಯಾವುದೇ ಲೇಬರ್ ಬೇಕಿಲ್ಲ. ಬನ್ನಿ ನೋಡಿ, ಇದು ಚಪ್ಪಡಿ. ನೀವು ಚಪ್ಪಡಿನ ಒಬ್ಬ ಲೇಬರ್ಗೆ ಗುತ್ತಿಗೆ ಕೊಟ್ಟರೆ ಚಪ್ಪಡಿ ಹಾಕರೆ ಅವರೇ, ಈ ಥರ ಹಂದಿಗೂಡನ್ನ ನಿರ್ಮಿಸೋರೆ ಅವರೇ, ಅವ್ರಿಗೆ ಗುತ್ತಿಗೆ ಕೊಡಬೇಕು ಹಂದಿಗೂಡನ್ನ. ನೀವು ಚಪ್ಪಡಿನ ಅವ್ರಿಗೆ ಅಳತೆ ಒಂದು ಇಷ್ಟು ಹಣ ಇಷ್ಟು ಗೂಡು ಬೇಕು ಅನ್ನೋದನ್ನ ಅಳತೆ ಕೊಟ್ಟರೆ ನೀವು ಅವ್ರ ಚಪ್ಪಡಿನ ತಂದು ನಿಮ್ಗೆ ಹಾಕೊಟ್ಟು ಈ ಥರ ಗೂಡನ್ನ ರೆಡಿ ಕೊಟ್ಟೋಯ್ತಾರೆ. ಈ ಥರ ಸ್ಟ್ರಕ್ಚರ್ನ ನಿಮ್ಗೆ ರೆಡಿ ಮಾಡಿಕೊಡ್ತಾರೆ. ಆಮೇಲೆ ಈ ಟಾಪ್ ಎಲ್ಲ ಈಸಿ, ತುಂಬ ಈಸಿ, ಏನಿಲ್ಲ, ಇದೆಲ್ಲ ನಾವೇ ಮಾಡ್ತಾ ಇರೋದೇ. ಈಗ ಮಾಮೂಲಿ ಗೊತ್ತಿರೋ ಹಳ್ಳಿ ಜನಕ್ಕೆ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ ಟಾಪ್ ಮಾಡ್ಕೊಳ್ಳೋದು ಹೆಂಗೆ ಅಂತ. ಈಗ ಹಂದಿ ಗೂಡು ಆಗಿರೋದ್ರಿಂದ ಯಾವುದೇ ರಿಸ್ಕ್ ಇಲ್ಲ. ನೀವು ಇದ್ರೊಳಗೆ ನೀರು ಬೀಳಂಗೆ ಮಾಡ್ಕೋಬೋದು. ನೋಡಿ, ಇಲ್ಲಿ ಗ್ಯಾಪ್ ಬಿಟ್ಟಿದ್ದೀನಿ, ಇಲ್ಲಿಂದ ಇಲ್ಲಿಗೆ ಇಷ್ಟು ಗ್ಯಾಪ್ ಇರುತ್ತೆ, ಸೀಟ್ ಗ್ಯಾಪು. ಇದ್ರೊಳಗೆ ನೀರು ಬಿಟ್ಕೊಳ್ಳೋಂಗೆ ಮಾಡ್ಕೊಂಡಿದ್ದೀನಿ ಹಂದಿಗೂಡ. ಆಮೇಲೆ ಈ ಕಲ್ಲು ಎಷ್ಟು ಬಿದ್ದೈತೆ, ಏನು ಎಷ್ಟು ಖರ್ಚಾಗೈತೆ ಈ ಗೂಡಿಗೆ ಅನ್ನೋದು ಹೇಳ್ತೀನಿ ಕೇಳಿ. ಈ ಗೂಡಿಗೆ 4 ಗೂಡೈತೆ. ಇದು 15 ಅಡಿ ಅಗಲ, 15 ಅಡಿ ಅಗಲ, 18 ಅಡಿ ಉದ್ದ. ಒಂದೊಂದು ಗೂಡು 18 ಅಡಿ ಉದ್ದ ಐತೆ, 15 ಅಡಿ ಅಗಲ ಒಳ ಐತೆ. ಆ ಕಡೆ ಈ ಕಡೆ ಸೇರಿದ್ರೆ ಅದು 16 ಅಡಿ ಬರುತ್ತೆ. 4 ಗೂಡು ಮಾಡಿಸಿದೀನಿ, 1 2 3 4 ಗೂಡು. 4 ಗೂಡಿಗೆ 1.5 ಲಕ್ಷ ಖರ್ಚು ಬಿದ್ದೈತೆ ಟೋಟಲ್. ಟೋಟಲ್ 1.5 ಲಕ್ಷ, ಟಾಪಿಗೆ ಅಲ್ದಲ್ಲೇ 1.5 ಲಕ್ಷ ಖರ್ಚು ಬಿದ್ದೈತೆ. ಈ ಥರ 1ರಿಂದ 1.5 ಲಕ್ಷದಿಂದ ನೀವು ಇದಾಕಬೇಕು, ಶೆಡ್ ಹಾಕಬೇಕು. ಆಮೇಲೆ ನಿಮಗೆ ಅದನ್ನ ಹೆಂಗ್ ಬೇಕಾದ್ರೂ ಮಾಡ್ಕೋಬೋದು. ಇದನ್ನ ನೀವು ಕಿತ್ತು ಬೇಕಾದ್ರೆ ಬೇರೆ ಕೊಡ್ಬೋದು, ಏನು ತೊಂದರೆ ಇಲ್ಲ. ಈ ಕಲ್ಲೆಲ್ಲ ಏನು ವೇಸ್ಟ್ ಆಗಂತ ಪದಾರ್ಥನೇ ಅಲ್ಲ. ಇಲ್ಲಿ ನಾವು ಹಾಕಿರೋದು ಏನಪ್ಪ ಅಂದ್ರೆ ಮೇಯ್ನಾಗಿ ಇಲ್ಲಿ ವೇಸ್ಟ್ ಆಗಂತ ಪದಾರ್ಥನೇ ಅಲ್ಲ. ಈ ಕಲ್ಲುಗಳೆಲ್ಲ ಕಿತ್ತು ಬೇಕಾದ್ರೆ ನೀವು ಬೇರೆ ಮಾರ್ಕೋಬೋದು, ಇನ್ನೊಬ್ಬ ಶೆಡ್ ಮಾಡೋದಕ್ಕೆ ಮಾರ್ಕೋಬೋದು, ನಿಮ್ಗೆ ವೇಸ್ಟ್ ಆಗಲ್ಲ. ಈಗ ಒಂದು ತಂದಿರ್ತೀರ, ಒಂದು ನೀವು ಹೆಂಗೆ ಸಾಕಿದ್ರು 50 kg 100 kg ಬಂದೇ ಬರುತ್ತೆ. ಸರ್ ನನಗೆ ಸಾಕಕ್ಕಾಗ್ಲಿಲ್ಲ, ಕೊನೆಗೆ ಮಾರ್ಕತೀನಿ ಅಂದ್ರೆ ಆ ಹಂದಿ ದುಡ್ಡು ಸಿಗುತ್ತೆ. ಈ ಕಲ್ಲನ್ನ ಕಿತ್ತು ಯಾರಿಗಾರ ಮಾರ್ಕೋಬೋದು, ಇಲ್ಲ ನೀವು ಆ ಕಲ್ಲವ್ರು ಕೊಟ್ಟಿರ್ತಾರಲ್ಲ ಅವ್ರನ್ನೇ ಕರ್ಸಿ ಕಿತ್ತಿ ಬೇರೆ ಕಡೆಗೆ ಹಾಕಿಸ್ಕೋಬೋದು, ಏನೋ ಒಂದು ಮಾಡ್ಕೋಬೋದು ಈ ಕಲ್ಲಲ್ಲಿ ಆದ್ರೆ ಮಾತ್ರ. ಈಗ ನೀವು ಶೆಡ್ ಕಟ್ಟಕ್ಕೆ ಇಟ್ಕೆ ಕೆಲಸದಾರ ಹುಡುಕ್ಬೇಕು, ಕಾರ್ಪೆಂಟರ್ ಹುಡುಕ್ಬೇಕು, ಆಚಾರನ ಹುಡುಕ್ಬೇಕು, ಇವೆಲ್ಲ ಸಿಕ್ಕಾಪಟ್ಟೆ ರಿಸ್ಕಿ ಕೆಲಸ ಐತೆ. ಆಮೇಲೆ ಪೈಪ್ ಕೆಲಸ ಮಾಡೋರು ಹುಡುಕ್ಬೇಕು, ಕಬ್ಬಣದ ಕೆಲಸ ಮಾಡೋರು ಹುಡುಕ್ಬೇಕು, ಅವೆಲ್ಲ ಏನು ಹುಡ್ಕೋ ಅವಶ್ಯಕತೆನೇ ಇಲ್ಲ. ಈ ಥರ ಮಾಡಿದ್ದೆ ಆದ್ರೆ ನೀವು ಅಲ್ಲೇ ರೆಡಿಮೇಡ್ ಗೇಟ್ ತಂದು ಕೂರಿಸ್ಕೋಬೋದು. ಅಲ್ಲಿ ಫ್ರಂಟಿಗೆ ಗೇಟ್ ತಂದು ಕೂರಿಸ್ಕೊಂಡು 1.5ರಿಂದ 1.5 ಲಕ್ಷ ಈ ಥರ ಬಂಡವಾಳ ಹಾಕೊಂಡ್ರೆ ನೀವು ಒಂದೇ ಶೆಡ್ನ ಸ್ಟಾರ್ಟ್ ಮಾಡ್ಬೋದು. ಪ್ರೆಸೆಂಟು ನೀವು ಸ್ಟಾರ್ಟ್ ಮಾಡೋದಾದ್ರೆ ಆಯಿತಾ. ಈ ಥರ ಶೆಡ್ನ ಮಾಡ್ಕೊಂಡು ನಿಮ್ಗೆ ಯಾವುದೇ ತಲೆನೋವಿರಲ್ಲ. ಬೇಕಾದ್ರೆ ನೀವು ನನಗೆ ಕಮೆಂಟ್ ಮಾಡಿದರೆ ನಾನು ಕಲ್ಲವ್ರದ್ದು ನಂಬರ್ ಕೊಡ್ತೀನಿ ನಿಮಗೆ. ಕಲ್ಲವ್ರದ್ದು ಇದು 85 ರೂಪಾಯಿ ಅಡಿ ಟೋಟಲ್. ಅವ್ರ ಫಿನಿಶಿಂಗು ನಿಮಗೆ ಕೆಲಸ ಪೂರ್ತಿ ಮಾಡಿಕೊಟ್ಟೋಯ್ತಾರೆ. ನಿಮಗೆ ಪೂರ್ತಿ ಕಲ್ಲು ಕೆಲಸ ಇಂದ ಹಿಡಿದು ಮಣ್ಣು ತಳಗಡೆಗೆ ಮಣ್ಣು ಹೆಚ್ಚು ಕಮ್ಮಿ ಇದ್ರೆ ಮಣ್ಣು ಹಾಕೊಳ್ಳೋದ್ರಿಂದ ಹಿಡಿದು ಎಲ್ಲ ಅವರೇ ಮಾಡಿಕೊಟ್ಟಿದ್ದಾರೆ. ನಿಮಗೆ ಶೆಡ್ ಈ ಥರ ಇರುತ್ತೆ, ಈ ಥರ ಲೆಕ್ಕ ಕೊಡ್ತಾರೆ. ಹೆಂಗೆ ಇದು 2 ಅಡಿ ಕಲ್ಲು ಕಣಪ್ಪ, ಇದು 4 ಅಡಿ ಕಲ್ಲು, ಇದು 6 ಅಡಿ ಕಲ್ಲು ಅಂತ ಲೆಕ್ಕ ಕೊಡ್ತಾ ಹೋಗ್ತಾರೆ.
ಅದನ್ನು ನೀವು ಬರ್ಕೊಂಡು ಅವ್ರಿಗೆ ದುಡ್ಡು ಕೊಡ್ಬೇಕಷ್ಟೇ. ಕರೆಕ್ಟಾಗಿ ಮೋಸ ಮಾಡ್ದಂಗೆ ದುಡ್ಡು ಕೊಟ್ಟರೆ ಸಾಕು. ಯಾವುದೇ ಕಾರಣಕ್ಕೂ ಅವ್ರು ಬಂದು ನಿಮಗೆ ಆಲ್ ಓವರ್ ಕರ್ನಾಟಕ ಮಾಡ್ಕೊಡ್ತಾರೆ ಎಲ್ಲೇ ಆದ್ರೂ. ಆಮೇಲೆ ಇನ್ನೊಂದಪ್ಪ ಅಂದರೆ ನಿಮಗೆ ಹಂದಿ ಮರಿಗಳಿಗೆ ಬಂಡವಾಳ ಬೇಕಾಗುತ್ತೆ ಅಂತ ಹೇಳ್ತೀರಾ. ಹಂದಿ ಮರಿಗಳಿಗೆ 1 ಲಕ್ಷ ರೂಪಾಯಿ ಬೇಕು. 1 ಲಕ್ಷ ರೂಪಾಯಿ ಹಾಕಿದ್ರೆ ಈ ಶೆಡ್ಗೆ ಹಾಕೋಷ್ಟು ಹಂದಿ ಆಯ್ತವೆ, ನೀವು ಸಾಕಕ್ಕೆ ಸ್ಟಾರ್ಟ್ ಮಾಡ್ಬೋದು. 1ರಿಂದ 2 ಲಕ್ಷದಿಂದ ಚಿಕ್ಕದಾಗಿ ಸ್ಟಾರ್ಟ್ ಮಾಡೋವಂಥವ್ರು ಇದನ್ನ ಸ್ಟಾರ್ಟ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ನಾನು ಮಾಡ್ತೀನಿ ಏನಾರು. ಆಮೇಲೆ ಇನ್ನೊಂದೇನಪ್ಪ ಅಂದರೆ ಸ್ಟಾರ್ಟ್ ಮಾಡಿದ್ರೆ ನಾನು ಪ್ರೆಸೆಂಟ್ ಏನಪ್ಪ ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನೀವು ಮೇಯ್ನಾಗಿ ನಿಮ್ಮ ಅಕ್ಕಪಕ್ಕದಲ್ಲಿ ವೇಸ್ಟೇಜ್ ಫುಡ್ ಸಿಗುತ್ತಾ ನೋಡಿ. ಸುಮ್ಮನೆ ಸ್ಟಾರ್ಟ್ ಮಾಡಿದ್ರೆ ಏನು ಉಪಯೋಗ ಇಲ್ಲ. ಏನೋ ಶೆಡ್ ಮಾಡ್ತೀನಿ, ನಾನು ಸ್ಟಾರ್ಟ್ ಮಾಡ್ಬಿಡ್ತೀನಿ, ಅಣ್ಣ ಫೀಡ್ ತಂದು ಹಾಕ್ಬಿಡ್ತೀನಿ, ನಾನು ಬೆಳೆದು ಬಿಡ್ತೀನಿ, ಅವೆಲ್ಲ ಸುಳ್ಳು. ಅವೆಲ್ಲ ಮರ್ತ್ಬಿಡಿ. ನಾನು ಫೀಡ್ ತಂದು ಹಾಕ್ತೀನಿ ಅಣ್ಣ, ಹಂದಿ ಬೆಳಿತೀನಿ, ಹಂದಿ ಸಾಕ್ತೀನಿ ಅನ್ನೋದೆಲ್ಲ ಸುಳ್ಳು. ನೀವು ಫಸ್ಟು ನಿಮಗೆ ಟೌನ್ ಹತ್ರ ಐತಾ ಅದನ್ನ ನೋಡ್ಕೊಳ್ಳಿ. ಟೌನ್ ಹತ್ರ ಇದ್ರೆ ಮಾತ್ರ ದಯವಿಟ್ಟು ನಿಮ್ಮ ಟೌನ್ ಹತ್ರ ಇದ್ದು ಅಲ್ಲಿ ಫುಡ್ ಸಿಗಬೇಕು ಹೇರಳವಾಗಿ. ನೀವು ಎಲ್ಲೋ ಒಂದು ಹಣ ಒಂದು ಸಿಗುತ್ತೆ ಮುಸ್ರೆ, ಇನ್ನೊಂದು ಸಿಗಲ್ಲ ಕಾರಣ ಒಸಿ ಬೇಯಿಸ್ಕೊತೀನಿ, ಒಸಿ ಮುಸ್ರೆ ಹಾಕತ್ತೀನಿ, ಆ ಥರ ದಯವಿಟ್ಟು ಯಾರೂ ಮಾಡೋಕೆ ಹೋಗ್ಬೇಡಿ. ನಿಮಗೆ ಫುಡ್ ಸಿಗ್ತಾ ಇದ್ರೆ ಮಾತ್ರ ಹಂದಿ ಶೆಡ್ಗಳನ್ನ ಮಾಡಿ. ನಿಮಗೆ ಫುಡ್ ಸಿಗದೆ ಹೋದ್ರೆ ಹಂದಿಲಿ ದುಡ್ಡೇ ಉಳಿಯಲ್ಲ. ನಾನು ಅಷ್ಟೇ ಹೇಳಬಲ್ಲೆ, ನಿಮ್ಗೆ ಹಂದಿಲಿ 10 ರೂಪಾಯಿನೂ ಉಳಿಯಲ್ಲ. ಹಂದಿ ನೀವು ಫೀಡಾಗಿ ಸಾಕ್ತೀನಿ ಅಂದರೆ ಏನೂ ದುಡ್ಡೇ ಉಳಿಯಲ್ಲ ನಿಮಗೆ. ನಿಮ್ಗೆ 10 ರೂಪಾಯಿನೂ ದುಡ್ಡೇ ಸಿಗಲ್ಲ. ನೀವು ವೇಸ್ಟೇಜ್ ಮುಸ್ರೆ ತಂದು ಹಾಕಿ ನಾನು ಕಷ್ಟಪಟ್ಟು ಮಾಡ್ತೀನಿ ಅಂದರೆ ಮಾತ್ರ. ಇದರಲ್ಲಿ ನಿಮ್ದು ಏನು ಬಂಡವಾಳ ಇರಲ್ಲ. ಏನೋ ಒಂದ್ಸತಿ ಹಾಕ್ತೀರ, ನೀವು ಬಂಡವಾಳ ಎತ್ಕೋತೀರ. ನಿಮ್ಮ ಶ್ರಮನೇ ಬಂಡವಾಳ ಮೇಯ್ನು. ನೀವು ಹಂದಿ ಫಾರಂ ಮಾಡಬೇಕು ಅಂದರೆ ನಿಮ್ಮ ಶ್ರಮನೇ ಬಂಡವಾಳ. ಹೇಳ್ತೀನಿ ಕೇಳಿ. ಇದನ್ನ ನೀವು ಎಲ್ಲಾರು ಫುಡ್ಡನ್ನ ನೀಟಾಗಿ ಹುಡಿಕೊಂಡು ಆಮೇಲೆ ಸ್ಟಾರ್ಟ್ ಮಾಡಿ, ಇಲ್ಲಾಂದ್ರೆ ತುಂಬ ಕಷ್ಟ. ಈಗ ನೀವು ಯೂಟ್ಯೂಬಲ್ಲೆಲ್ಲ ನೋಡಿದ್ದೀರ, ಕೋಟಿಗಟ್ಟಲೆ ಸಂಪಾದನೆ ಮಾಡ್ಬೋದು, ಹಂದಿ ಫಾರಂ ಮಾಡಿ ಕೋಟಿ ಗಳಿಸಿ ಅನ್ನೋದನ್ನ ಇದೆಲ್ಲ ಮಾಡ್ತಾ ಇರ್ತಾರೆ, ಪಬ್ಲಿಸಿಟಿ ಎಲ್ಲ ಮಾಡ್ತಾರೆ. ನಾನು ನೋಡಿದ್ದೀನಿ. ಅದಾದ ಚಾನಲಲ್ಲಿ ಮೊನ್ನೆ ಬಿಡುಗಡೆ ಆಗಿತ್ತೊಂದು, ಇಂಥ ಅದ್ಭುತವಾದ ಹಂದಿನ ಸಾಕಿ ಅಲ್ಲ, ಇದು ತುಂಬ ಅಪರೂಪದ ಹಂದಿ, ತುಂಬ ಐಟಮ್ ಬೆಳೆದ. ಇಲ್ಲ, ಯಾವ ಅಪರೂಪನೂ ಇಲ್ಲ, ಯಾವ ಏನೂ ಇಲ್ಲ. ನಿಮಗೆ ಪ್ರತಿ ಒಂದು ಹಂದಿ ಸಾಕಿದ್ರೆ 4ರಿಂದ 5 ಕ್ವಿಂಟಲ್ ಗಂಟ ಬರೋ ಹಂದಿಗಳಿದಾವೆ. ಹಿಂಗೆ ಹೆಂಗಾರ ಹಾಕಿ ಹಂದಿನ ಬೆಳವಣಿಗೆ ಬೆಳೆದೇ ಬೆಳಿತವೆ. ಹಂದಿ ನೀವು ಏನಾರ ಹಾಕಿ ತಿಂತವೆ, ಯಾವುದೇ ಫುಡ್ ಹಾಕಿ ತಿಂತವೆ. ಏನಪ್ಪ ಅಂದ್ರೆ ಹಂದಿಲಿ ಏನು ಉಪಯೋಗ ಅಂದ್ರೆ, ನೀವೇನೇ ವೇಸ್ಟೇಜ್ ಫುಡ್ಡನ್ನ ಹಾಕಿ, ಅದೇನೋ ಹೇಳ್ತಾರಲ್ಲ ಜನ, ಕಸ ಹಾಕಿ ಚಿನ್ನ ಬೆಳೀರಿ ಅಂತಲ್ಲ, ಆ ಥರ ಪ್ರಾಡಕ್ಟ್ ಇದು. ಇದು ಒಂದಿನ ನೀವು ಏನಾರ ಹಾಕಿ, ಅಕ್ಕಿ ಹಾಕಿರ್ಬೋದು, ರಾಗಿ ಹಾಕಿರ್ಬೋದು, ಭತ್ತ ಆಗಿರ್ಬೋದು, ಜೋಳ ಆಗಿರ್ಬೋದು, ವೇಸ್ಟೇಜ್ ಫುಡ್ ಆಗಿರ್ಬೋದು, ಚೌಟಿದ್ದು ಏನಾರ ಹಾಕಿ ತಿಂದು ಬೆಳೆಯುತ್ತೆ. ಆಮೇಲೆ ನೀನು ಯಾವುದೇ ಮೆಡಿಷನ್ ಅಲ್ಲಿ ಅದು ಇದು ಏನು ಬೇಕಿಲ್ಲ ಇದಕ್ಕೆ. ಮೆಡಿಸಿನ್ ಎಲ್ಲ ಬೇಕು, ಕೆಲವ್ದು ಒಂದೊಂದು ಬೇಕು, ಅದೇನೇನು ಬೇಕು ಅಂತ ಹೇಳ್ತೀನಿ. ವ್ಯಾಕ್ಸಿನ್ ಆಗಿರ್ಬೋದು, ಈ ಥರ ಎಲ್ಲ ಮಾಡ್ಕೊಂಡ್ರೆ ಸಾಕು. ತೀರಾ ಹೇಳ್ಕೊಳ್ಳೋಷ್ಟು ಮೆಡಿಸಿನ್ ಬೇಕಾಗಲ್ಲ. ಅವ್ರು ಹೇಳ್ತಾರಲ್ಲ ಆ ಥರ ಹೋಗಬೇಡಿ ದಯವಿಟ್ಟು. ಅವರು ಹೇಳೋದು ಈಸಿ, ಅವರು ಕೋಟಿಗಟ್ಟಲೆ ದುಡಿಬೋದು, ಕೋಟಿಗಟ್ಟಲೆ ಸಂಪಾದನೆ ಮಾಡ್ಬೋದು ಅಂತ. ಅವರೆಲ್ಲ ಕೆಲ್ಸಕ್ಕೆ ಹೋಯ್ತಾರಂತೆ, ಇವರು ಲೇಬರ್ ಇಟ್ಕೊಂಡು ಕೋಟಿಗಟ್ಟಲೆ ಸಂಪಾದನೆ ಮಾಡೋಕ್ಕಾಗಲ್ಲ, ಸುಳ್ಳು ಅವೆಲ್ಲ. ಅವನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಅದ್ರ ಬಗ್ಗೆ, ಅದು ಹೆಂಗೆ ಕೋಟಿಗಟ್ಟಲೆ ಹೆಂಗೆ ಸಂಪಾದನೆ ಮಾಡ್ಬೋದು, ನೀವು ಕೋಟಿಗಟ್ಟಲೆ ಸಂಪಾದನೆ ಮಾಡಬೇಕು ಅಂದ್ರೆ ಏನು ಮಾಡಬೇಕು, ನೀವು ಯಾವ ರೀತಿ ಇದನ್ನ ಶೆಡ್ ಮಾಡಬೇಕು ಅನ್ನೋದು ಅದನ್ನು ಹೇಳ್ಕೊಡ್ತೀನಿ. ಈಗ ಚಿಕ್ಕದಾಗಿ ಸ್ಟಾರ್ಟ್ ಮಾಡೋರಂಥವ್ರು ಇದನ್ನ ಮಾಡ್ಕೊಳ್ಳಿ. ಆಮೇಲೆ ಫುಡ್ಡನ್ನ ದಯವಿಟ್ಟು ನಾನು ಹೇಳ್ತೀನಿ ಕೇಳಿ, ಯಾರಿಗೂ ಹಿಂಸೆ ಕೊಡು, ಫುಡ್ಡನ್ನ ಹುಡಿಕೊಳ್ಳಿ ಫಸ್ಟು. ನೀವು ಫುಡ್ಡನ್ನ ಹುಡಿಕೊಂಡಿದ್ದಾದ್ರೆ ಮಾತ್ರ ಹಂದಿ ಶೆಡ್ನ ಸ್ಟಾರ್ಟ್ ಮಾಡೋಕ್ಕೆ ಸಾಧ್ಯ. ಆಮೇಲೆ ಹಂದಿ ಶೆಡ್ನ ಇಷ್ಟು ಚಿಕ್ಕದಾಗಿ ಸ್ಟಾರ್ಟ್ ಮಾಡಿ, ಚಿಕ್ಕದಾಗಿ ಕಮ್ಮಿ ದುಡ್ಡು ಕಮ್ಮಿ ಬಜೆಟಲ್ಲಿ ನೀವು ಶೆಡ್ನಾರು ಕಿತ್ಕೊಂಡಾರ ಇಟ್ಕೋಬೋದು, ಇಲ್ಲಾಂದ್ರೆ ನಿಮಗೆ ದನ ಕಟ್ಟಕಾರ ಆಯ್ತದೆ, ಕುರಿ ಕಟ್ಟಕಾರ ಆಯ್ತದೆ, ಪ್ರತಿಯೊಂದಕ್ಕೂ ಶೆಡ್ ಇದು ಉಪಯೋಗ ಬರುತ್ತೆ. ನಿಮಗೆ ಹಂದಿನೇ ಮಾಡಬೇಕು ಅನ್ನೋ ಉದ್ದೇಶ ಇಲ್ಲ. ಆ ಕಡೆ ಏಕ ಒಂದು ಕೊಲ್ಲಿಗೆ ಮಾಡ್ಕೊಂಡ್ರೆ ದನನೋ ಕುರಿನೋ ಆಡೋ ಏನೇ ಮೇಸ್ಕೋಬೋದು, ಹಳ್ಳಿ ಜನ ಆಗಿರೋದ್ರಿಂದ ಯಾವುದೇ ತೊಂದರೆ ಇರಲ್ಲ. ಆಮೇಲೆ ಇದೆಲ್ಲನೂ ನೀವೇ ಪ್ಯಾಕ್ ಮಾಡ್ಕೋಬೋದು. ಸಿಮೆಂಟ್ ನೋಡಿ ಎಲ್ಲ ಗ್ಯಾಪ್ ಐತಲ್ಲ, ಇದನ್ನೆಲ್ಲ ಪ್ಯಾಕ್ ಮಾಡಿ ತೋರಿಸ್ತೀನಿ, ನಾವೇ ಮಾಡ್ತೀವಿ. ಇವತ್ತು ಕೆಲಸ ಅಲ್ಲಿ ಕೆಲಸ ಮಾಡ್ತಾವ್ರು ಲೇಬರ್ ಅಂದ್ರೆ ನಾವೇ ನಮ್ಮ ಫಾರಮಲ್ಲಿ ಇರೋದೇ ಮಂಜಣ್ಣ ಅಂತ ಅವರು ಇದೆಲ್ಲ ಪ್ಯಾಕ್ ಮಾಡ್ತಾರೆ. ನಾಳೆ ನಾಡಿದ್ದು ಎಲ್ಲ ಪ್ಯಾಕ್ ಮಾಡ್ತಾರೆ. ಮತ್ತಿನ್ನೊಂದು ವಿಡಿಯೋ ಮಾಡ್ತೀನಿ. ಆಮೇಲೆ ನಿಮಗೆ ಇವತ್ತು ನೆಕ್ಸ್ಟ್ ವಿಡಿಯೋ ತಿಳಿಸ್ಕೊಡ್ತೀನಿ. ಆ ಬೇದಿ ಔಷಧಿದ ಕಮೆಂಟ್ ಹಾಕಿದ್ದಾರೆ ನನಗೆ, ಬೇದಿ ಹೆಂಗಾಗುತ್ತೆ ಮರಿಗಳ್ದು, ಬೇದಿಗಳಾದರೆ ಏನು ಮಾಡಬೇಕು, ಯಾವ ಥರ ಮೇಂಟೈನ್ ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ಬನ್ನಿ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಬನ್ನಿ ವೀಕ್ಷಕರೇ.